ಎಲ್ರಿಗೂ ನಮಸ್ಕಾರ. ಇನ್ನು ಮುಂದೆ ನಾವು ಗೃಹಲಕ್ಷ್ಮಿ ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಇದುವರೆಗೂ ಎಷ್ಟು ಕಂತಿನ ಹಣ ನಮಗೆ ಜಮೆ ಆಗಿದೆ ಅನ್ನೋದನ್ನು ನಾನು ಇಲ್ಲಿ ಸಾಕ್ಷಿ ಸಮೇತ ನಿಮಗೆ ತೋರಿಸ್ತಿದ್ದೀನಿ. ಫಸ್ಟ್ನೇದಾಗಿ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ವೆಬ್ಸೈಟನ್ನು ಓಪನ್ ಮಾಡಿದಾಗ ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಇಲ್ಲಿ ಎಂಟರ್ ರೇಷನ್ ಕಾರ್ಡ್ ನಂಬರ್ ಅಂತ ಇದೆ. ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿದಾಗ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಇದು ಆಗಸ್ಟ್ 23 ನಮಗೆ ಫಸ್ಟ್ನೇ ಕಂತಿನ ಹಣ ಬಂದಿದ್ದು. ಹಾಗಾಗಿ ನಾನು ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ನೋಡ್ತಾ ಹೋಗಿ, ಆಗಸ್ಟ್ 23ನೇ ಕಂತಿಂದು ಇದು. ಇಲ್ಲಿವರೆಗೂ ನಮಗೆ ಅಕ್ಟೋಬರ್ 2024ರವರೆಗೂ ಕೂಡ ಒಟ್ಟು 15 ಕಂತಿನ ಹಣ ನಮಗೆ ಜಮೆ ಆಗಿದೆ. ನೀವು ನೋಡ್ಬೋದು ಇಲ್ಲಿ 23 ಆಗಸ್ಟಿಂದ ಹಿಡಿದು ನೋಡಿ ಇಲ್ಲಿ ಅಕ್ಟೋಬರ್ 24ರವರೆಗೂ ಕೂಡ ನಮಗೆ 15 ಕಂತಿನ ಹಣ ಎಲ್ಲರಿಗೂ ಜಮೆ ಆಗಿದೆ. ನವೆಂಬರ್ 2024, ಡಿಸೆಂಬರ್ 2024 ಮತ್ತು 2025 ಜನವರಿದು ಮಾತ್ರ ಬಾಕಿ ಇದೆ. ಇವಾಗ ನವೆಂಬರ್ 24ರದ್ದು ನಾನು ಚೆಕ್ ಮಾಡಿದಾಗ ಇಲ್ಲಿ push to DBT on January 18, 2025 3:32 PM ಅಂತ ಬಂತು. ಅಂದರೆ ನವೆಂಬರ್ 24ರ ಹಣ ನಮಗೆ DBTಗೆ ಹೋಗಿದೆ, ಅಂದರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಹೋಗಿದೆ. ಇವಾಗ ಇನ್ನು ಒಂದು 3-4 ದಿನಗಳಲ್ಲಿ ಹಣ ನಮಗೆ ಜಮೆ ಆಗುತ್ತೆ. ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಅಂದರೆ ಅಕೌಂಟ್ಗೆ ಹೋಗೋದಕ್ಕೆ ರೆಡಿಯಾಗಿದೆ, ನಮಗೆ ಹಣ ಬರುತ್ತೆ ಅಂತ. ಈ ರೀತಿ ನೀವು ನಿಮ್ಮ ಹತ್ತಿರದ ಸರ್ಕಾರಿ ಕಚೇರಿಗೆ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟು ನೀವು ಯಾವ ಕಂತಿನ ಹಣ ನಿಮಗೆ ಜಮೆ ಆಗಿದೆ ಅಂತ ಹೇಳಿ ತಿಳಿದುಕೊಳ್ಬೋದು.